Star Saviruchi.
So ಉಪ್ಪು ರುಚಿಗೆ ತಕ್ಕಷ್ಟು.
ಹಾಂ ಹೌದು, ಸ್ವಲ್ಪ ಕಮ್ಮಿನೇ ಹಾಕ್ಬೋದು, ನೋಡಿಕೊಂಡು ಆಮೇಲೆ ಬೇಕು.
ಆಮೇಲೆ ಬೇಕಾದ್ರೆ ಹಾಕೋಣ.
ಇವಳು ತುಂಬಾ ಒಳ್ಳೆ ಕುಕ್ಕು, ವೆರಿ ಗುಡ್ ಕುಕ್ ಇವಳು. ನಮ್ಮನೇಲಿ ನಮ್ಮ ಅಮ್ಮನ ಮನೇಲಿ ನಾವು ಚಿಕನ್ ತಿಂತಿರ್ಲಿಲ್ಲ, ನಾನ್ ವೆಜ್ ತಿಂತಿರ್ಲಿಲ್ಲ.
ಹ್ಮ್ ಹ್ಮ್ ಯಾ.
ಸೊ ಇವಳು ಮನೇಲಿ ನಾನು ಮಾಡಿಸ್ಕೊಂಡು ತೊಗೊಂಬರ್ತಿದ್ದೆ.
ಸೊ ನೀವ್ ನಾನ್ ವೆಜ್ ಮಾಡೋದ್ ಕಲ್ತಿದ್ ಇವ್ರಿಂದಾನೇನಾ ಆಂಟಿ?
ಕಲ್ತಿದ್ದಲ್ಲ, ತಿನ್ನೋದ್ ಕಲ್ತಿದ್ಯವಳಿ.
ಸೊ ನೀವು 7 ಜನ ಅಂತ ಹೇಳಿದ್ರಿ ಆಂಟಿ, ಬಟ್ ನಾವೆಲ್ಲೋ ನಿಮ್ ಗ್ಯಾಂಗಲ್ಲಿ 8 ಜನ ಇದ್ರು ಅಂತ ಕೇಳಿದೀನಿ.
8 ಜನ ಇದ್ದಿದ್ದು ನನ್ನ ಸ್ಕೂಲಲ್ಲಿ. ನಾನು, ಇವಳು, ನವರತ್ನ,
ಓಕೆ
ಕ್ಲಾಸಲ್ಲಿ
ಮಹೇಶ್ವರಿ, ನಾರಾಯಣಮ್ಮ, ಮಲ್ಲಿಕಾ, ಜಯಲಕ್ಷ್ಮಿ, ನಾಗರತ್ನ ಅಂತ ಒಟ್ಟು 8 ಜನ ಇದ್ವಿ ನಾವು.
ಓಕೆ,
ಆಯ್ತಾ? ಅಷ್ಟ ದಿಕ್ಕುಗಳ ತರ ನಾವು. ಇದು ನನ್ನ ಅಷ್ಟಲಕ್ಷ್ಮಿಯರು.
ಅಷ್ಟ ಲಕ್ಷ್ಮಿಯರು.
ಇದು ನನ್ನ ಮನೆ ಹತ್ರ ಗ್ಯಾಂಗು.
ಓಕೆ ಓಕೆ
ನಾನು, ನನ್ನ ತಮ್ಮಂದ್ರಿಬ್ರು, ನನ್ನ ತಂಗಿ, ಇಷ್ಟು ಜನ.
ಓಕೆ.
ಏನಂದ್ರೆ ನಾವು ರಜಾ ಇದ್ದಾಗ ನಾವು ಅಷ್ಟು ಜನ ಗ್ಯಾಂಗಲ್ಲಿ ಆಟ ಆಡಕ್ ಹೋಗ್ತಿದ್ವಿ ನಾವು.
ಹಾ,
ಇದು ನಾನು when I am talking, ಇದು 8ನೇ ಕ್ಲಾಸ್ಗೆ ಹೋಗಕ್ ಮುಂಚಿನ ಮಾತಿದು.
ಓ, ಸೊ ನೀವು ಬೆಳೆದಿರೋದೆಲ್ಲ ಗಾಂಧಿನಗರ್, ಗಾಂಧಿನಗರ್,
ಎಸ್, ನನ್ನ ಅಡ್ಡ ಅದು ಗಾಂಧಿನಗರ, ನನ್ನ ಅಡ್ಡ ಈಗ ಅದಲ್ಲ.
ಗಾಂಧಿನಗರ್ ರೌಡಿ ರಾಣಿ.
ಎಸ್ ಎಸ್ ಎಸ್, ಖಂಡಿತ. ಯಾಕೆಂದ್ರೆ ನನ್ಗೆ ಹೆಂಗೆ ಅಂತಂದ್ರೆ ಚೈತ್ರ, ನಾನು ನನ್ನ ತಮ್ಮ ನನ್ನ ತಂಗಿ ನಾವು ಮನೇಲಿ ಏನೇ ಜಗಳ ಆಡ್ಬೋದು, ಆದ್ರೆ ನಮ್ಮ 4 ಜನದಲ್ಲಿ ನಮ್ಮ ಯಾರೇ ಒಬ್ರಿಗೂ ಅವ್ರು ಯಾರನ್ನ ಹೊರಗಡೆ ಅವ್ರು ಬಂದು ಕೀಟ್ಲೆ ಮಾಡಿದ್ರೆ ನಾವು 4 ಜನ ಮುಗ್ಬೀಳ್ತಾ ಇದ್ವಿ.
ಹಾ,
ಅಷ್ಟು ನಮ್ಮಲ್ಲಿ ಒಗ್ಗಟ್ಟಿದೆ, ಈಗ್ಲೂ ಇದೆ ನನ್ನ ತಮ್ಮಂದ್ರು ನನ್ನ ತಂಗಿ ಇದ್ರಲ್ಲಿ ನಮ್ದು.
ಓಕೆ ಓಕೆ.
ಸೊ ಆ ಥರ ನಾನು ಹಂಗೆ ನಾನು ರೌಡಿ. ನಾನು ಯಾರು ನನ್ನ ತಮ್ಮನ್ ಕೆದಕ್ಬಾರ್ದು, ನಮ್ಮ ಮನೆಯವ್ರಿಗೆ ಯಾರು ಏನು ಅನ್ಬಾರ್ದು, ನಾನು ಫುಲ್ಲು ಜಗಳಕ್ಕೆ ನಿಲ್ಸ್ಬಿಡ್ತಿದ್ದೆ ರೋಡಲ್ಲಿ ನಾನು.
ಸೊ ಹಾ, ಓ, ಕ್ಲಾಸಲ್ಲಿ ಏನ್ ಮಾಡ್ತಾ ಇದ್ರಿ ನೀವ್ 8 ಜನ?
ಲಾಸ್ಟ್ ಬೆಂಚ್ ಸ್ಟೂಡೆಂಟ್ಸ್ ನಾವೆಲ್ಲ.
ಲಾಸ್ಟ್ ಬೆಂಚ್ ಸ್ಟೂಡೆಂಟ್ ನಾವೆಲ್ಲ.
ಹೌದಾ?
ನಮ್ಗ ಆ ಪಾಠ ಕೇಳೋದು ಅಂದ್ರೆ ಅಯ್ಯೋ ದೇವ್ರೇ ಕಾಪಾಡಪ್ಪ ಅನ್ನೋದು ನಾನು.
ಮಾಸ್ಟ್ರು ಯಾವಾಗ ಬಂದರು ಕ್ಲಾಸಲ್ಲಿ last bench students get up ಅನ್ನೋರು. ಯಾಕೆ ನಾವು ನಾಲ್ಕು ಅಷ್ಟು ಜನ ಮಾತು ಮಾತು ಮಾತು
ಮಾತು ಮಾತು ಮಾತು. ಮತ್ತೆ ಇನ್ನೊಂದು ನಾವು ಮಾಡ್ತಿದ್ವಿ ಅಷ್ಟು ಜನ.
ಹ್ಮ್.
ಯಾರ ನಾವು 8ನೇ ಕ್ಲಾಸಲ್ಲಿ ಚಕ್ಕರಾಗಿ ಪಿಕ್ಚರ್ಗೆ ಹೋಗಿದ್ ಕೇಳಿದ್ಯಾ?
ಆಂಟಿ.
ನಾವ್ 8 ಜನ ಹೋಗ್ತಿದ್ವಿ. ಹೆಂಗಿತ್ತು ಅಂತಂದ್ರೆ ಅವಾಗ 2:30ರಿಂದ 5:30 ಸಿನಿಮಾದು ಟೈಮಿಂಗ್ಸ್ ಇರ್ತಾ ಇದ್ದಿದ್ದು.
ಹಾ,
ನಮ್ದು ಕ್ಲಾಸಸ್ ಇರ್ತಾ ಇದ್ದಿದ್ದು ಹೆಂಗೆ ಅಂದ್ರೆ Monday, Tuesday, Wednesday afternoon class. So Tuesday 2:30 to 5:30 ನಮಗೆ ಕ್ಲಾಸಸ್ ಇರ್ತಿರ್ಲಿಲ್ಲ, ಗೇಮ್ಸು ಆ ಥರ ಇರ್ತಿತ್ತು.
okay. ಹ್ಮ್.
ಸೊ ಓಡು 2:50 ನಮ್ಗೆ ಬ್ರೇಕ್ ಬಿಡೋರು. ನಮ್ಗೆ ಮೆಜೆಸ್ಟಿಕ್ ಗೊತ್ತಲ್ಲ, 21 ಥಿಯೇಟ್ರ್ ಇದ್ವು.
ಹಾ
ಎಲ್ಲಿಂದ ನಿನಗೆ ಪ್ರಭಾತಿಂದ ಮೂಲ್ಯಾಂಡ್ವರೆಗೂ 21 ಥಿಯೇಟ್ರು
ಹಾ. ಓ,
ಎಲ್ಲ ನಮ್ಮ ಮನೆಗೆ ಹೋಗಿ ಬುಕ್ಸ್ ಇಟ್ಬಿಟ್ಟು ಅಲ್ಲಿ ಡ್ರೆಸ್ ಮಾಡಿಕೊಂಡು ಮತ್ತೆ ಹೋಗ್ತಾ ಇದ್ವಿ.
ಬುಕ್ ಇಟ್ಬಿಟ್ಟು ಅಲ್ಲಿಂದ ನಾವು ಸಿನಿಮಾ ಥಿಯೇಟ್ರಿಗೆ ಹೊಟ್ಟೋಗ್ತಿದ್ವಿ,
ಫಿಲಮ್ ನೋಡ್ಕೊಂಡು ಬಂದು ಆಮೇಲೆ ಇವ್ರ ಬುಕ್ಸ್ಗಳು ತೊಗೊಂಡು ಮನೆಗೆ ಹೋಗೋರು.
ಮನೆಗಳಿಗೆ ಹೋಗ್ತಿದ್ವಿ ನಾವು. ಇವಳ ಮನೆ ಒಂಥರ ಅಡ್ಡ.
ಅದ್ರಲ್ಲಿ especially skirts and frocks and western wear ಎಲ್ಲದಕ್ಕೂ.
ಅದು ಕತೆ ಹೇಳ್ತೀನಿ ಚೈತ್ರ. ನಮ್ಮನೇಲಿ ನಮ್ಮಮ್ಮ ಒಂಥರ ನಾಟಕದ ಮನೆಯವ್ರು ಆದ್ರೂ ನನ್ನ ಹೆಂಗ್ ಬೆಳೆಸಿದ್ರು ಅಂದ್ರೆ ಒಂಥರ ಆರ್ಥೋಡಾಕ್ಸ್ ಫ್ಯಾಮಿಲಿ ತರಾನೇ, ನೋಡಕ್ಕೂ ಒಂಥರ ಚೆನ್ನಾಗಿದೆ.
ಹ್ಮ್ ಹ್ಮ್.
ಆ ಟೈಮಲ್ಲಿ ನನ್ನ ಹಿಂದೆ ಎಸ್ ಹುಡುಗರು ಬಿದ್ದಿದ್ರು.
ಸೊ ಅದಕ್ಕೆ ನಮ್ಮಮ್ಮ ಹೆದರ್ಕೊಂಡು, ಯಾ ಡೆಫಿನೆಟ್ಲಿ.
ಇವಾಗ್ಲೂ ಬೀಳ್ತಾರೇನೋ?
ಸೊ ಅವಾಗ ನಮ್ಮಮ್ಮ ಹೆದರ್ಕೊಂಡು ನನಗೆ ಬರೀ ಸ್ಕರ್ಟ್ ಬ್ಲೌಸ್ ಫ್ರಾಕ್ ಹಾಕಿದ್ ನನಗೆ ಜ್ಞಾಪಕನೇ ಇಲ್ಲ. ಅದೇನಿದ್ರು ನಾನು 5ನೇ ಕ್ಲಾಸು 6ನೇ ಕ್ಲಾಸ್ ಹಾಕಿದ್ ಜ್ಞಾಪಕ. 7, 8ಕ್ಕೆ ಬರ್ತಿದಂಗೆ ನನಗೆ ನಮ್ಮಮ್ಮ ಲಂಗ ಬ್ಲೌಸು, ಲಂಗ ದಾವಣಿ, ಆಮೇಲೆ ಕಾಲೇಜಿಗೆ ಬರ್ತಿದಂಗೆನೆ ಸೀರೆ. ನಾನು ಮದುವೆ ಆಗಿ ನನ್ನ ಮಗಳು ಹುಟ್ಟಿದ ಮೇಲೆ ಚೂಡಿದಾರು ಈ ತರ ಹಾಕಕ್ ಶುರು ಮಾಡಿದ್ದು.
ಓ ಅದೇ. ಹ್ಮ್
ಯಾಕಂದ್ರೆ she is very, ಅಂದ್ರೆ ಅವಳಿಗೆ ಒಂದು ಭಯ ಇತ್ತು, ಅಯ್ಯೋ ನಾವು ನಾಟಕದ ಮನೆಯವರು, ನನ್ನ ಮಗಳು ನೋಡಿ ಯಾರೇನ್ ಅನ್ಕೋತಾರೋ, ನಮಗ್ ಕೆಟ್ಟ ಹೆಸರು ತರಬಾರ್ದು, ನಮಗ್ ಬಟ್ ಮಾರ್ ತೋರ್ಸ್ಬಾರ್ದು ಅಂತ.
ಹ್ಮ್
ಬಟ್ ನಾನು ಆ ಮಹಾನ್ ತರ್ಲೆ ಅಂದ್ರೆ ತರ್ಲೆ, ನನಗೆ ಕಬಡ್ಡಿ ಇಷ್ಟ, ನಾನು ಕಬಡ್ಡಿ ಪ್ಲೇಯರು.
ಹಾ ಓಕೆ.
ಸೊ ಕಬಡ್ಡಿ ಆಡ್ಬೇಕು ನಾನು ಕಬಡ್ಡಿಗೆ ಕ್ಯಾಪ್ಟನ್ನು. ಕಬಡ್ಡಿ ಲಂಗ ಬ್ಲೌಸ್ ಹಾಕೊಂಡು ಆಡಕ್ಕಾಗತ್ತಾ?
ಲಂಗ ಬ್ಲೌಸ್ ಹಾಕೊಂಡಂತೂ ಆಡ್ತಾರೆ.
ದೇವ್ರನೇ ಆಗಲ್ಲ, ಎಡು ಬಿದ್ದಿರ್ತೀನಿ, ಸೋತೋಗಿರ್ತೀನಿ ನಾನು. ಸೊ ಇವ್ರ ಮನೆಗೆ ಓಡೋಗಿ ಸ್ಕರ್ಟ್ ಬ್ಲೌಸ್ ಹಾಕೊಂಡು ಹೋಗಿ ಮ್ಯಾಚ್ ಆಡಿ ವಾಪಸ್ ಬಂದು ಇವ್ರ ಮನೆ ಡ್ರೆಸ್ ಚೇಂಜ್ ಮಾಡ್ಕೊಂಡು
ಎಸ್
ಬಂದು ನಮ್ಮ ಮನೇಲಿ ಡ್ರೆಸ್.
ನಾನು ಮನೆಗೆ ಹೋಗ್ತಿದ್ದೆ ನಾನು. ಈ ತರ ಕಳ್ತನ ಎಲ್ಲ ಮಾಡಿದ್ದೀನಿ ನಾನು.
ಆಂಟಿ, ನಿಜವಾಗ್ಲೂ ನಿಂದೆಲ್ಲ ಕೇಳ್ತಾ ಇದ್ರೆ you are like an inspiration to a lot of people ಅನ್ಸುತ್ತೆ.
ಡೆಫಿನೆಟ್ಲಿ. ಈಗಿನ ಕಾಲದ ಮಕ್ಕಳು ಮನೇಲಿ ಬಂದಿದ್ಯಲ್ಲಮ್ಮ ಇವಾಗ ಎಲ್ಲ ಇಟ್ಕೊಂಡು ಕೂತಿರ್ತಾರೆ, ಇಲ್ಲ ಕಂಪ್ಯೂಟರ್ ಮುಂದೆ ಕೂತಿರ್ತಾರೆ.
ಹಾ, ಎಲ್ಲ ಐಪ್ಯಾಡು
ನಾನು ಏನಾಗಿದೆ ಈಗಿನ ಸ್ಟ್ರೀಟಲ್ಲಿ ಆಟ ಆಡ ಯಾರನ್ನೂ ನನ್ನ ಮಕ್ಕಳು ನೋಡಲ್ಲ ಆಟ ಆಡೋದನ್ನ.
ಯಾರು ಆಡಲ್ಲ.
ಆಟಗಳೇ ಸತ್ತು ಹೋಗ್ತಾ ಇದೆ. ಲಗೋರಿ ಅಂತ ಆಟ, ಗೋಲಿ, ನನ್ ಗೋಲಿ ಚಿನ್ನಿದಾಂಡು ನಾನ್ ಆಡಿದೀನಿ, ಮರ್ಕೋತಿ ಆಟ ನಾನು ಆಡಿದೀನಿ. ನಂದು 7 ಗ್ಯಾಂಗ್ ಇತ್ತಲ್ಲ, ಅದ್ರಲ್ಲಿ ನಾವು ಆಡ್ತಾ ಇದ್ದಿದ್ದೆ ಚಿನ್ನಿದಾಂಡು, ಸೂರ್ ಚೆಂಡು, ಮರ್ಕೋತಿ ಆಟ, ಈ ತರದ್ದು.
ಹಾ,
ಇಡೀ ಗಾಂಧಿನಗರ್ನ ನಡಗಿಸ್ತಾ ಇದ್ವಿ ನಾವು, ಆ ತರ ನಾವು ಆಟ ಆಡ್ತಾ ಇದ್ವಿ. ಈಗ ಒಬ್ಬ ಮಕ್ಳುನು ಆಟಕ್ಕೆ ಬರಲ್ಲ, ಯಾಕೆಂದ್ರೆ ಎಲ್ಲ ಕಂಪ್ಯೂಟರು, ಟಿವಿ ಬಂದ್ಬಿಟ್ಟಿದೆ.
ಯಾರು ಮನೆಯಿಂದ ಹೊರಗಡೆನೆ ಬರಲ್ಲ. ಸೊ ರೆಡಿ ಆಗಿದ್ಯಾ ಆಂಟಿ? ನೋಡೋಣವಾ?
ಹಾಂ, ಆಗಿದೆ ಆಗಿದೆ. ಡಿಶಸ್
ಆಗಿದ್ಯಾ? ಟ್ರಾನ್ಸ್ಫರ್.
ಆಫ್ ಮಾಡ್ಲಾ
ಸೊ ಅದ್ ನೀರೆಲ್ಲ ಹೋಗಿ ಫುಲ್ ಡ್ರೈ ಆಗೋವರ್ಗುನು.
ಡ್ರೈ ಆಗಬೇಕು. ಹೌದು.
ಸೊ ಈಗ ನಾವು ಇದನ್ನ ತಿನ್ನಕ್ ಹೋಗೋಣ. ಅದಕ್ಕಿಂತ ಮುಂಚೆ ಸೊ ವೀಕ್ಷಕರೇ, ಚೆಟ್ಟಿನಾಡ್ ಚಿಕನ್ ರೆಡಿ ಆಗಿದೆ. ಸೊ ಇದಕ್ಕೆ ಬೇಕಾಗಿರುವಂತ ಇಂಗ್ರೀಡಿಯೆಂಟ್ಸ್ ನ ಒಂದು ಸಣ್ಣ ರೀಕ್ಯಾಪ್ ನಲ್ಲಿ ನೋಡ್ಕೊಂಡ್ ಬನ್ನಿ. ಸೊ ನಾವು ಅಷ್ಟೊತ್ತಿಗೆ aunty will go and have it.
Please? ಬರೆ.
ಚೆಟ್ಟಿನಾಡು ಚಿಕನ್ ಬೇಕಾಗುವ ಸಾಮಗ್ರಿಗಳು: ಚಿಕನ್ ಅರ್ಧ ಕೆಜಿ, ಈರುಳ್ಳಿ 2, ಬೆಳ್ಳುಳ್ಳಿ 10 ಎಸಳುಗಳು, ಶುಂಠಿ 2 ಟೀ ಚಮಚ, ಅಚ್ಕಾರದ ಪುಡಿ 2 ಟೀ ಚಮಚ, ಧನಿಯಾ ಪುಡಿ 1.5 ಟೀ ಚಮಚ, ಚಕ್ಕೆ 2 ತುಂಡು, ಲವಂಗ 5, ಕರಿಬೇವು 15 ಎಲೆ, ಎಣ್ಣೆ ಸ್ವಲ್ಪ, ರುಚಿಗೆ ತಕ್ಕಷ್ಟು ಉಪ್ಪು. ಮಾಡುವ ವಿಧಾನ: ಮಿಕ್ಸಿ ಜಾರ್ಗೆ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಹಾಕಿ ನುಣ್ಣಗೆ ರುಬ್ಕೊಳ್ಳಿ. ಪಾತ್ರೆಗೆ ಎಣ್ಣೆ, ರುಬ್ಬಿಕೊಂಡ ಮಿಶ್ರಣ, ಕಾಳುಮೆಣಸಿನ ಪುಡಿ, ಕರಿಬೇವು, ಚಿಕನ್, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಫ್ರೈ ಮಾಡಿಕೊಂಡು ಬಳಿಕ ಸ್ವಲ್ಪ ನೀರು ಸೇರಿಸಿ ಬೇಯಿಸ್ಕೊಂಡ್ರೆ Chettinad chicken ready to serve.
So ಇವಾಗ ಚೆಟ್ಟಿನಾಡ್ ಚಿಕನ್ ಅನ್ನು ತಿನ್ನುವಂತ ಸಮಯ. ಬಾಯಲ್ಲಿ ನೀರು ಬರ್ತಾ ಇದೆ.
ನಿನ್ ಬಾಯಲ್ಲಿ ಅಂದ್ರೆ ವಿಜಯ್ ತುಂಬಾ ಚೆನ್ನಾಗ್ ಮಾಡಿದ್ಯಾ ಅಂತ ಆಯ್ತು.
ಹೌದಾ?
ನೋಡಿ, ಸೊ ಸರ್ವ್ ಮಾಡೋಣ.
ಸರ್ವ್ ಮಾಡ್ಲಾ ನಾನು? ನೀನೇ ಮಾಡ್ತೀಯ?
ನಾ ಮಾಡ್ತೀನಿ.
ಮಾಡು. ಓಕೆ.
ನೋಡಕ್ಕೆ ಇಷ್ಟು ಅಂದವಾಗಿದೆ ಇದು. ನಾನು ಸುಮ್ಮನೆ ನೋಡಕ್ಕೆ ಅಂತ ಸ್ವಲ್ಪ ಹಾಕೋತೀನಿ, ಬಟ್ ಆಮೇಲೆ ಖಾಲಿ ಮಾಡೋದು ನಾನೇ ಆಂಟಿ ಇದನ್ನ.
ಆಗ್ಲಿಮ್ಮ, ಖಂಡಿತ ಮಾಡಮ್ಮ.
ಸೊ ಇದು ನಿಮ್ಮ ಮನೇಲಿ ಯಾಕೆ ಇಷ್ಟೊಂದು ಫೇಮಸ್ ಅಂತ ಗೊತ್ತಾಗ್ತಿದೆ ಆಂಟಿ.
ಹೌದಾ?
ತುಂಬಾ ಚೆನ್ನಾಗಾಗ್ತದೆ.
ಸೂಪರ್, ತುಂಬಾ ಚೆನ್ನಾಗಿದೆ. ಸೊ ಆಂಟಿ, ಇವಾಗ MSM ಅಂದ್ರೆ ಏನು?
March, September, March. ಈಗ ಜುಲೈ ಜೂನ್ ಮಾಡಿದ್ದಾರೆ. ಸೊ ಅವಾಗ ಮಾರ್ಚ್, ಸೆಪ್ಟೆಂಬರ್, ಮಾರ್ಚ್ ಅಂದ್ರೆ ನಾನು 4 ಸತಿ SSLC ದಂಡಯಾತ್ರೆಗೆ ಹೋಗಿ ಬಂದಿದ್ದದು.
ರಿಯಲಿ?
ಎಸ್,
ಸೊ ಅಂದ್ರೆ ಲಾಸ್ಟ್ ಬೆಂಚ್ ಮರ್ಯಾದೆ ಉಳಿಸಿದ್ರಿ ನೀವು.
ಖಂಡಿತ ಉಳಿಸಿ ಅಲ್ಲ
ಲಾಸ್ಟ್ ಬೆಂಚ್ ಸ್ಟೂಡೆಂಟ್ಸ್ ಯಾಕಂತಾರೆ ಅನ್ನೋದು ಇವಾಗ ಗೊತ್ತಾಯ್ತು.
ಗೊತ್ತಾಯ್ತು. ಇಲ್ಲ ಆಗಲ್ಲ ಪಾಪ, ಲಾಸ್ಟ್ ಬೆಂಚ್ ಹುಡುಗರು ಓದಿ ಬುದ್ಧಿವಂತರಾದವ್ರು ಇದ್ದಾರೆ, ನಾನ್ ಸೋಂಬೇರಿ, ಅದರಿಂದ ಮಾಡಕ್ಕಾಗ್ಲಿಲ್ಲ.
ಬಟ್ ಏನ್ ಅವಾಗ ನೀವ್ ಆಗ್ಲೇ ಆಕ್ಟ್ ಮಾಡ್ತಾ ಇದ್ರಿ.
ಪಾಪ ನಮ್ಮಪ್ಪ ಓದ್ಸಕ್ ತುಂಬಾ ಪ್ರಯತ್ನ ಪಟ್ರು. ಒಂದು ದಿವಸ ನಾನು ಫಸ್ಟ್ ಟೈಮ್ ಫೇಲ್ ಆದಾಗ ನಮ್ಮಪ್ಪ ಬಂದು, ಓ ಫೇಲ್ ಆದಮ್ಮ, ಸರಿ ಮಾರ್ಚಲ್ಲಿ ಸೆಪ್ಟೆಂಬರಲ್ಲಿ ಕಟ್ತೀಯಾ ಅಂದ್ರು. ಹ್ಞೂ ಅಪ್ಪಾಜಿ ಕಟ್ತೀನಿ ಅಂದೆ, ಕಟ್ಟಿದೆ. ತಿರ್ಗಾ ಅದ್ರಲ್ಲೂ ಫೇಲ್ ಆದೆ. ತಿರ್ಗಾ ನೆಕ್ಸ್ಟ್ ಮಾರ್ಚಲ್ಲಿ ಕಟ್ತೀಯಾ ಸುಂದರಶ್ರೀ ಅಂದ್ರು. ಹ್ಞೂ ಅಪ್ಪಾಜಿ ಕಟ್ತೀನಿ ಅಂದೆ, ಅದರಲ್ಲೂ ಫೇಲ್ ಆದೆ. ನೆಕ್ಸ್ಟ್ ಸೆಪ್ಟೆಂಬರಲ್ಲಿ ನಾನು ಪಾಸ್ ಆದೆ. ನಾನು
ಅಯ್ಯೋ, ಬಟ್ ನೀವ್ ಆಗ್ಲೇ ಆಕ್ಟಿಂಗು ಮಾಡ್ತಿದ್ರಿ ಅಲ್ವಾ ಆಂಟಿ?
ಹೀಗೆ ಆಕ್ಟಿಂಗ್ ಮಾಡ್ತೇವೆ. ಅಯ್ಯೋ ಸ್ಕೂಲಲ್ಲಿ ನಾನು ಫೇಮಸ್ ಅಲ್ಲ.
ಹಾ.
ಈಗಲೂ ನನಗೆ ಸುಮಾರು ಜನ ಫ್ರೆಂಡ್ಸ್ ಬಂದು ನಾನು ನಿನ್ನ ಕ್ಲಾಸ್ಮೇಟು, ನಿನ್ನ ಸ್ಕೂಲ್ ಮೇಟು ಅಂತಾರೆ. ನನಗೆ ಈ 8 ಜನ ಬಿಟ್ಟು ನನಗೆ ಯಾರೂ ಗೊತ್ತಿಲ್ಲ. ಯಾಕಂದ್ರೆ ಎಸ್ ಕ್ಲಾಸ್ಮೇಟ್ಸ್ ಇದ್ದಾರೆ, ಬಟ್ ನನ್ನ ಫ್ರೆಂಡ್ಸ್ ಅಂದ ತಕ್ಷಣ ನಂಗೆ ಖುಷಿ ಆಗ್ಬಿಡುತ್ತೆ. ಯಾಕಂದ್ರೆ I love friends.
ಹಾ. ಹೌದು.
ನನಗೆ ಫ್ರೆಂಡ್ಸ್ಗೆ ಪ್ರಾಮುಖ್ಯತೆ ತುಂಬ ಕೊಡ್ತೀನಿ ನಾನು. ಸೊ ಅದರಿಂದಾಗಿ ಓ ನನ್ನ ಫ್ರೆಂಡ್ಸಾ ಈ ಥರ ನಾನು ಅವ್ರನ್ನ ರಿಯಾಕ್ಟ್ ಮಾಡ್ತೀನಿ.
ಹ್ಮ್.
ಸೊ ಅದವ್ರಿಗೆ ಒಂಥರ ಓ ಸುಂದರಶ್ರೀ ಇಷ್ಟು ಫೇಮಸ್ ಆಗಿದ್ರು ನಮ್ಮನ್ನ ಮರ್ತಿಲ್ಲ. ಹಾಗೆ ನಾನು ಯಾರನ್ನೂ ಮರೆಯಲ್ಲ.
ಹ್ಮ್.
ಫಸ್ಟ್ ಆಫ್ ಆಲ್ ನಾನು ನನ್ನ ನೆನಪಲ್ಲಿ ಅಷ್ಟು ಜನ ಉಳಿತಾರೆ ನನಗೆ.
ಹ್ಮ್.
ಸೊ ಆದ್ರಿಂದಾಗಿ ನಾನು ಈ ಕ್ಲಾಸಲ್ಲಿ ಇದ್ದೆ ನಿನ್ನ ಜೊತೆ ಅಂದಾಗ ಏ ಹೌದು ಅಲ್ಲ, ಅವಾಗ ನಾನು ರಿಯಾಕ್ಟ್ ಮಾಡ್ತೀನಿ. ಸೊ ಹಿಂಗಾಗಿ ನನಗೆ ಕ್ಲಾಸಲ್ಲಿ ಕೇಳಕ್ಕೆ ಭಯ ಆಗ್ತಿತ್ತು ನನಗೆ.
ಹಾ.
ಆಮೇಲೆ ಮನೆಗೆ ಬಂದು ನಮ್ಮನೆಲ್ಲ ನಮ್ಮ ಅಮ್ಮಾಜಿ ಓದಿರ್ಲಿಲ್ಲ, ನಮ್ಮ ಅಪ್ಪಾಜಿ ಡ್ರಾಮಾ ಡ್ರಾಮಾ ಅಂತ ಇದು ಮಾಡೋರು.
ಹಾ.
ಸೊ ನಮಗೆ ಹೇಳಿದ್ನಲ್ಲ, ನನ್ನ ಅಟ್ಮಾಸ್ಫಿಯರ್, ಮನೆ ಅಟ್ಮಾಸ್ಫಿಯರೇ ಸಿನಿಮಾ ಆ್ಯಕ್ಟಿಂಗು ಆ ಥರ.
ಹ್ಮ್. ಆಕ್ಟಿಂಗ್. ಹ್ಮ್.
ಓದಬಹುದು ಅಲ್ಲ, ಓದು ಇರಬೇಕು, ಅದೇ not important ಅನ್ನೋದು ನಮ್ಗೆ ಯಾರು ಹೇಳಲಿಲ್ಲ.
important. ಹ್ಮ್.
ಬಹುಶಃ ಹೇಳಿದ್ರೆ ನಾನು ಡಿಗ್ರಿ <laughs> ತಗೊಳ್ತೀನೋ ಏನೋ, ಅಥವಾ ಸೀರಿಯಸ್ ಆಗಿ ಓದ್ತಿದ್ನೋ ಏನೋ.
ಹಾ.
ಓಹ್ ನಾವ್ ಯಾವತ್ತಿದ್ರು ಆ್ಯಕ್ಟ್ ಮಾಡೋದವ ಬರಲ್ಲ, ಈ ಒಂದು ಉಡಾಫೆ ನನ್ನಲ್ಲಿತ್ತು. ಮತ್ತೆ ನನಗೆ ಈಗಲೂ ಬಹುಶಃ ಇಂಗ್ಲೀಷ್ ಮಾತಾಡ್ಬೇಕಾದ್ರೆ ಮಾತಾಡ್ತೀನಿ, ಯಾಕೆಂದ್ರೆ ಒಂದು ಇಂಗ್ಲೀಷ್ ಪ್ರೊಡಕ್ಷನಲ್ಲೆಲ್ಲ ವರ್ಕ್ ಮಾಡಿ ಕಾಸ್ಟ್ಯೂಮ್ಸ್ ಇದು ಮಾತಾಡ್ತಿರ್ತೀನಿ ಮಾತಾಡ್ತಿರ್ತೀನಿ ಮಾತಾಡ್ತೀನಿ, ಎಲ್ಲೋ ಒಂದ್ಸತಿ ನನ್ನ ತಲೆಗೆ ಫ್ಲಾಶ್ ಆಗುತ್ತೆ, ಓ ನಾನೆಲ್ಲೋ ಗ್ರಾಮರ್ ಮಿಸ್ಟೇಕ್ ಮಾಡ್ತೀನಿ, ಇಮ್ಮಿಡಿಯೇಟ್ ಆಗಿ ಕನ್ನಡಕ್ಕೆ ಸ್ವಿಚ್ ಆಗ್ತೀನಿ ನಾನು.
ಹ್ಮ್. ಹ್ಮ್.
ಸೊ ಆ ಥರ ಇರುವಾಗ ನ್ಯಾಚುರಲಿ ನಾನು ಫೇಲ್ ಆಗಿದ್ದೆ ನಾನು SSLC.
ಓ.
ಆಮೇಲೆ ಫಸ್ಟ್ PUC ಓದಿದೆ, ಆಮೇಲಿಂದ NSD ಹೊಟ್ಟೋದೆ ನಾನು.
ಓ.
ನಾನು NSDಲಿ I was the youngest student 3 ವರ್ಷದ ಇದಕ್ಕೂ.
student.
ಮತ್ತೆ ಫರ್ದರ್ ನನ್ನ ಜೂನಿಯರ್ಸ್ ಇಬ್ರು ಇದ್ರು, ಅಂದ್ರೆ 2 ವರ್ಷದವರು, ಅವ್ರಿಗೂ ಎಲ್ರಿಗೂ ನಾನು ಜೂನಿಯರು.
ಓ, ಯಾಕಂದ್ರೆ NSDಗೆ ಸೇರೋದೇ ಕಷ್ಟ ಅಲ್ವಾ ಆಂಟಿ?
ಯಾಕೆ ನಾನು
ಅಲ್ಲಿ ಸೀಟ್ ಸಿಗೋದೇ ಕಷ್ಟ.
ಹೌದಾ, ಅಂದ್ರೆ ಅವಾಗ SSLC ಆದ ತಕ್ಷಣ ಸೇರಿಸ್ಕೊಳ್ತಿದ್ರು. ಈಗ ಡಿಗ್ರಿ ಕಂಪಲ್ಸರಿ ಮಾಡಿದ್ದಾರೆ, ಡಿಗ್ರಿ ಕಂಪಲ್ಸರಿ ಮಾಡಿದ್ದಾರೆ ಈಗ.
ಡಿಗ್ರಿ ಆಗ್ಲೇಬೇಕು. ಹಾ, ಸೊ ನೀವು PU ಆದ ತಕ್ಷಣ NSD ಕೊಟ್ರಿ, ಮುಗ್ಸಿದ್ರಾ ಅಥವಾ ಮುಗ್ಸ್?
ಫಸ್ಟ್ PUC ಮುಗಿಸ್ದೆ. ಫಸ್ಟ್ PUC ಮುಗಿಸ್ಬಿಟ್ಟು ನಾನು ಎಂಟ್ರಿ ಆಗಿದ್ದು.
ಬಟ್ ಆಕ್ಚುಲಿ ಹೇಳ್ಬೇಕು ಆಂಟಿ, ನೀವು ಈ ಎಜುಕೇಶನ್ ಮುಗಿಸ್ಲಿಲ್ಲ ಅಂದ್ರೂ ನೀವು you gone to the temple of acting
ಖಂಡಿತ.
ಅಲ್ವಾ?
NSD ಹೆಂಗೆ ಅಂತಂದ್ರೆ ಇಂಟರ್ನ್ಯಾಷನಲ್ ಇಂದ, ಅಂದ್ರೆ ಆಲ್ ಓವರ್ ವರ್ಲ್ಡ್ ಇಂದ ಅಲ್ಲಿಗೆ ಬರ್ತಾರೆ.
ಹಾ,
ಅಲ್ಲಿ ನಮಗೆ ಕಲಿಯೋದು ಬೇಕಾದಷ್ಟು ಇರುತ್ತೆ. ಮತ್ತೇನಂದ್ರೆ ಅಲ್ಲಿ ಡಿಫ್ರೆಂಟ್ ಡೈರೆಕ್ಟರ್ ಜೊತೆ ವರ್ಕ್ ಮಾಡಕ್ ನಮ್ಗೆ ಸಿಗುತ್ತೆ ಅಲ್ಲಿ NSD.
ಆ 2 years is like ಒಂಥರ ತಪಸ್ಸಿದೆ.
3 years, 3 years
3 years, 3 years is like ಒಂದು ತಪಸ್ ತರ ಅಲ್ವಾ ಆಂಟಿ?
ಖಂಡಿತ. ನಮ್ಮ ದಿನ ಶುರುವಾಗ್ತಾ ಇದ್ದಿದ್ದು ಬೆಳಿಗ್ಗೆ 6 ಗಂಟೆಗೆ, ಮುಗಿಯೋದು ಗೊತ್ತಿಲ್ಲ.
ಹ್ಮ್
ಯಾಕೆಂದ್ರೆ ಎಷ್ಟೋ ಸತಿ ನಾವು ರಿಹರ್ಸಲ್, ಒಂದು ಪ್ರೊಡಕ್ಷನ್ ಅಂತ ತಗೊಂಡ್ಮೇಲೆ ಅದು ಮುಗಿತಾ ಇದ್ದಿದ್ದೆ, ಅದು ರಿಹರ್ಸಲ್ ಮಾಡಬೇಕು, ಅದು ಕಾಸ್ಟ್ಯೂಮ್ ಡಿಸೈನ್ ಮಾಡಬೇಕು ಸೆಟ್.
ಹ್ಮ್
ಯಾಕೆ ನಮಗೆ NSDಲಿ ಪ್ರತಿಯೊಂದು ಹೇಳ್ಕೊಡ್ತಾರೆ, ಸ್ಕ್ರಿಪ್ಟ್ ರೈಟಿಂಗ್ನಿಂದ ಹಿಡಿದು ಕಾನ್ಸೆಪ್ಟ್ ಸೆಲೆಕ್ಟ್ ಮಾಡೋದ್ರಿಂದ ಸ್ಕ್ರಿಪ್ಟ್ ರೈಟಿಂಗು, ಡೈಲಾಗ್ ರೈಟಿಂಗು, ಈ ಥರದ್ದೆಲ್ಲ ಪ್ರತಿಯೊಂದು ನಮ್ಗೆ ಟ್ರೈನ್ ಮಾಡ್ತಾ ಹೋಗ್ತಾರೆ.
ಹ್ಮ್ ಎವ್ರಿ ಡಿಪಾರ್ಟ್ಮೆಂಟ್. ಹ್ಮ್ ಹ್ಮ್
ಅದರಲ್ಲೇ ನಿನಗೆ ನಾಟಕಕ್ಕೆ ಸಂಬಂಧಪಟ್ಟದ್ದು ಏನೇನಿದೆ ಅದೆಲ್ಲಾನು ನಮಗೆ ಟ್ರೈನ್ ಮಾಡ್ತಾರೆ.
ಆಂಟಿ ನೀವೇನು ಮಾತಾಡ್ತಾ ಇಲ್ಲ, ತಿಂತಾನೂ ಇಲ್ಲ.
ಅವಳು ಸ್ವಲ್ಪ ಈಗಲ್ಲ, ಮೊದ್ಲಿಂದನೂ ಅವಳು ಸೈಲೆಂಟ್. ಹೇಳದ್ನಲ್ಲ, ನಾವಿಬ್ರು ಜೊತೆಗೆ ಹೋಗ್ಬೇಕಾದ್ರೆ ಯಾರನ್ನ ನನ್ನ ರೇಗಿಸಿದ್ರೆ, ಅವಳನ್ನ ರೇಗಿಸಿದ್ರೆ ನಾನ್ ಜಗಳಕ್ಕೆ ಹೋಗ್ತಿದ್ದೆ. ಅಯ್ಯೋ ಬರೀ ಸುಂದ್ರಿ ಬರೀ ಸುಂದ್ರಿ ಅಂತ ಹೇಳ್ಕೊಡೋಳು, ಅಷ್ಟು ಇದು ಅವಳು.
ಇಲ್ಲ, ನಮ್ಮ ಮನೇಲಿ ಬೆಳೆದಿದ್ದಾಗೇನೆ ನಾನು ಸ್ವಲ್ಪ ನಾಚಿಕೆ, ನಮಗೆ ಮಾತಾಡೋದೆಲ್ಲ ಸ್ವಲ್ಪ ಕಡಿಮೆ.
ಕೈ ತೊಳ್ಕೊಳಕ್ ಹೋಗೋಣವಾ?
ಆಯ್ತು,
ಖಂಡಿತಮ್ಮ,
ಆಂಟಿ, ಚಳಿ ಚಳಿ ಇರೋ ವೆದರ್ಗೂ ನೀವು ಮಾಡ್ಕೊಟ್ರೋ ಚೆಟ್ಟಿನಾಡ್ ಚಿಕನ್ಗೂ ತುಂಬಾ ಚೆನ್ನಾಗಿತ್ತು. Thank you so much ನೀವು ಬಂದಿದ್ದು. ನಿಮ್ ಚೈಲ್ಡ್ಹುಡ್ ಬಗ್ಗೆ ನೀವೆಲ್ಲ ಹೇಳ್ಕೊಂಡಿದ್ದು ಎಲ್ಲ ತುಂಬಾ ಖುಷಿ ಆಯ್ತು. Thank you aunty, thank you.
ತುಂಬ thanks. ನಮಸ್ಕಾರ, ಬಾಯ್.
ಬಾಯ್ ಕಣೆ, ಸಿಗ್ತೀನಿ ಆಚೆ.
ಹಾಂ.
ಸೊ ವೀಕ್ಷಕರೇ, ಚೆಟ್ಟಿನಾಡ್ ಚಿಕನ್ ಇವತ್ತು ತಿಂದಾಯ್ತು. ಸೊ ನಾಳಿನ ಸ್ಪೆಷಲ್ ಡಿಶ್ ಏನು, ಆಂಟಿ ಜೊತೆ ನಾಳೆ ಯಾರು ಬರ್ತಾ ಇದ್ದಾರೆ, ಆಮೇಲೆ ಯಾವ ಸ್ಪೆಷಲ್ ಡಿಶ್ ಮಾಡ್ತಾ ಇದ್ದಾರೆ, ಇನ್ನೊಂದು ಏನ್ ಗೊತ್ತಾಗುತ್ತೆ ಅಂದ್ರೆ ಆಂಟಿ ಅವ್ರ ಲವ್ ಸ್ಟೋರಿ, <laughs> ಅವ್ರು ಯಾವ ವಯಸ್ಸಲ್ಲಿ ನಾಯಕ ನಟಿ ಆದ್ರು, ಇದೆಲ್ಲ ತಿಳ್ಕೊಳ್ಳೋಣ ನೆಕ್ಸ್ಟ್ ಸಂಚಿಕೆಯಲ್ಲಿ. ಸೊ ನಾನು ನಿಮ್ಮ ಮನೆ ಮಗಳು ಚೈತ್ರ.
ನಾನು ಸುಂದರಶ್ರೀ.
ಸೊ ನಮ್ಮ ಕಡೆಯಿಂದ ನಿಮಗೆ bye, good day, see you tomorrow.
Bye, see you tomorrow. <laughs>